ಕಬಡ್ಡಿ ಮ್ಯಾಟ್ ಕಬಡ್ಡಿ ಪಂದ್ಯಾಟ ಈಗ ಕ್ಷಣಗಣನೆ ಆರಂಭಗೊಳ್ತಾ ಇದೆ, ಆರಂಭಗೊಂಡಿದೆ. ದಾಳಿಯಲ್ಲಿ ಯೋಗೀಶ್. ಸುಂದರತೆಯ ಆರಂಭದೊಂದಿಗೆ ಅಂಕಕ್ಕಾಗಿ ಪ್ರಯತ್ನಗಳು ಕಾಣಸಿಗ್ತಾ ಇದೆ. ಪಾದಸ್ಪರ್ಶದೊಂದಿಗೆ ಅಂಕವನ್ನ ಸಂಪಾದಿಸುವಂತಹ ಪ್ರಯತ್ನಗಳು ಇಲ್ಲ. ಯಾವುದೇ ಅಂಕದಿಂದ ಅಂಕವೊಂದಿಗೆ ಮರಳಿ ಗೋಡೆಗೆ ಸೇರಿಕೊಂಡಾಗ ಮತ್ತೆ ದಾಳಿಯಲ್ಲಿ ಶ್ರೀನಿಧಿ ಪಂಚ ಪರವಾಗಿ ಯೋಗೀಶ್ ತನ್ನ ದಾಳಿಯನ್ನ ತೀರ್ಥ ತನ್ನ ದಾಳಿಯನ್ನ ಮುಂದುವರಿಸಿಕೊಳ್ಳುತ್ತಾ ಅವೇಗದ ದಾಳಿಯನ್ನ ಮುಂದುವರಿಸಿಕೊಳ್ಳುತ್ತಾ ಅಂಕವನ್ನು ಸಂಪಾದಿಸುವಂತಹ ಪ್ರಯತ್ನಗಳು ಕಾಣಸಿಗ್ತಾ ಇಲ್ಲ. ಎರಡು ತಂಡಗಳಿಗಿಂತ ಖಾತೆಯನ್ನ ಆರಂಭಿಸಿಕೊಂಡಿಲ್ಲ ಇನ್ನು ಕೂಡ. ಪಂಚಶ್ರೀ ಎನ್ನತಕ್ಕಂಥ ಸಂಸ್ಥೆ ಬಹಳಷ್ಟು ಸಮಾಜಮುಖಿಯಾಗಿ ಸೇವೆಯನ್ನು ಸಲ್ಲಿಸಿಕೊಂಡಿರತಕ್ಕಂಥ ಸಂಸ್ಥೆ ಒಂದು ಅಂಕವನ್ನ ಖಾತೆಯನ್ನು ಆರಂಭಿಸಿಕೊಳ್ತಾ ಇದೆ. ಕೀನ್ಯಾ ತಂಡ ಖಾತೆಯನ್ನು ಆರಂಭಿಸಿಕೊಂಡಿದೆ. ಪಂದ್ಯದ ಕೆನರಾ ಬ್ಯಾಂಕ್ ಖಾತೆಯಲ್ಲಿ ಆರಂಭಗೊಂಡಾಗ ಶ್ರೀನಿಧಿ ಪಂಚ ಪರವಾಗಿದೆ. ಅತಿಥಿಯ ಆಟಗಾರರನ್ನು ಗಮನಿಸಿಕೊಳ್ತಾ ಇದ್ದೇವೆ ಕೆನ್ಯಾ ತಂಡದಲ್ಲಿ. ಅಂಕಕ್ಕಾಗಿ ಸೆಣಸಾಡಲೇಬೇಕಾಗಿದೆ. ದಾಳಿಯನ್ನ ಮುಂದುವರಿಸಿಕೊಳ್ಳುತ್ತಾ ಸುಂದರತೆಯ ದಾಳಿಯಾಗಿತ್ತು. ಹಿಡಿತದ ಎಸ್ ಪುತ್ಯ ಪಂಚ ಪರವಾಗಿ.
ಮತ್ತೆ ಒಂದು ಅಂಕದ ಬಿಟ್ಟುಕೊಡಬೇಕಾಗಿದೆ ಕೆನ್ಯಾ ತಂಡಕ್ಕೆ. ಅತಿಥಿ ಅಭ್ಯಾಗತಗಳಿಂದ ಉದ್ಘಾಟನೆಗೊಂಡಿರತಕ್ಕಂಥ ಈ ಒಂದು ಮ್ಯಾಟ್ ಅಂಕಣದ ಅರವತ್ತೈದು ಕೆಜಿ ವಿಭಾಗದ ಕಬಡ್ಡಿ ಪಂದ್ಯಾಟ ಸಾಗಿ ಬರತಕ್ಕಂಥ ಸಂದರ್ಭದಲ್ಲಿ ಕೆನ್ಯಾ ವಿರುದ್ಧವಾಗಿ ಪಂಜಾಬ್. ಮತ್ತೆ ಸುಂದರತೆಯ ಪಾದಸ್ಪರ್ಶದ ಅಂಕವನ್ನು ಸಂಪಾದಿಸುವ ಪ್ರಯತ್ನ ಮಾಡ್ತಾ ಇದೆ. ಆದರೆ ತಂಡ ಕಾದು ನೋಡಬೇಕಾಗಿದೆ, ತೀರ್ಪುಗಾರರ ತೀರ್ಮಾನ ಹೊರಬೀಳಬೇಕಾಗಿದೆ. ಎರಡು ಅಂಕ ಜಮೆಗೊಳ್ತಾ ಇದೆ. ಫೈವ್ ಟು, ಮೂರು ಅಂಕದ ಮುನ್ನಡೆಯಲ್ಲಿ ಕೆನ್ಯಾ. ಪಂಜಾಬ್ ಕಡೆಯಿಂದ ತೀರ್ಥ ತನ್ನ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತಾ ಕೆನ್ಯಾ ಕಡೆಯಿಂದ ತನ್ನ ದಾಳಿಯನ್ನು ಮುಂದುವರಿಸಿಕೊಳ್ತಾ ಇದ್ದಾನೆ ಪ್ರದೀಪ್. ನಾಲ್ಕು ಆಟಗಾರರನ್ನು ಒಳಗೊಂಡಿರತಕ್ಕಂಥ ತಂಡ ಪಂಜಾಬ್ ಬಂಧನವಾಗ್ತಾ ಇದ್ದಾರೆ. Third raid. ದಯವಿಟ್ಟು ಗಮನಿಸಿಕೊಳ್ಳಿ, ಮುಂದಿನ ಪಂದ್ಯಾಟಕ್ಕಾಗಿ ಫೈವ್ ಫೋರ್, ಒಂದು ಅಂಕದ ಮುನ್ನಡೆಯಲ್ಲಿ ಕೆನ್ಯಾ ತಂಡ. ಮುಂದಿನ ಪಂದ್ಯಾಟಕ್ಕಾಗಿ ದಯವಿಟ್ಟು ಗಮನಿಸಿಕೊಳ್ಳಿ, ಪ್ರವೇಶ ದ್ವಾರದತ್ತ ಬರುವಂತೆ ವಿನಂತಿಯನ್ನು ಮಾಡಿಕೊಳ್ತಾ ದ್ವಾರದತ್ತ ಬರುವಂತೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಸಿಕ್ಸ್ ಫೋರ್, ಆರು ನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ ಕೆನ್ಯಾ ಮತ್ತೆ ಬಂಧಿತನಾಗ್ತಾ ಇದ್ದಾನೆ. ಎರಡು ಆಟಗಾರರನ್ನು ಒಳಗೊಂಡಿರತಕ್ಕಂಥ ತಂಡ ಪಂಜಾಬ್. ಮತ್ತೆ ಒಂದು ಅಂಕದ ಸೇರ್ಪಡೆ ಕೆನ್ಯಾ ತಂಡಕ್ಕೆ.
ಮತ್ತೆ ಮತ್ತೆ ಯಶಸ್ವಿಯ ಯಶಸ್ವಿಯ ದಾಳಿ ಆಗ್ತಾ ಇದೆ ಇಲ್ಲಿ ಪಂಜ ಕಡೆಯಿಂದ. ಬೋನಸ್ ಪ್ಲಸ್ ಎಲ್ಲ ಒಂದು ರೀತಿಯಲ್ಲಿ ಚೇತರಿಕೆಯನ್ನು ಕಂಡುಕೊಳ್ತಾ ಇದೆ ಪಂಜ. ಮತ್ತೆ ದಾಳಿಯನ್ನು ಮುಂದುವರಿಸಿಕೊಳ್ಬೇಕಾಗಿದೆ. ಶ್ರೀನಿಧಿ ಪುತ್ಯ ಪಂಚ ಪರವಾಗಿ ಜೆರ್ಸಿ ನಂಬರ್ ಸಿಕ್ಸ್ಟೀನ್ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತಾ ದಾಳಿಯನ್ನು ಮುಂದುವರಿಸಿಕೊಳ್ಬೇಕಾಗಿದೆ. ಎಂಟು ಆರು, ಎರಡು ಅಂಕದ ಮುನ್ನಡೆಯಲ್ಲಿ ಕೆನ್ಯಾ ತಂಡ. ಕೆನ್ಯಾ ಮುನ್ನಡೆಯನ್ನ ಪಂಜ ಎರಡು ಅಂಕದ ಮುನ್ನಡೆಯನ್ನ ಕಾದಿರಿಸಿಕೊಂಡಿದೆ. Third raid, third raid. ಆಹಾ, ಯಶಸ್ವಿಯ ದಾಳಿ. ಆಲ್ ಔಟ್. ನಾಲ್ಕು ಅಂಕಗಳು ಜಮೆಗೊಳ್ಳುತ್ತಾ ಇದೆ. ಥರ್ಡ್ ರೈಡ್. ಹನ್ನೆರಡು ಆರು, ಆರು ಅಂಕದ ಮುನ್ನಡೆಯಲ್ಲಿ ಕೆನ್ಯಾ. ಅಂಕಕ್ಕಾಗಿ ಪ್ರಯತ್ನಗಳೇ ಬಿಡ್ತಾ ಇಲ್ಲ ಕೆನ್ಯಾ ತಂಡ. ಬಂಧಿತನಾಗ್ತಾ ಇದ್ದಾರೆ ಮಗದೊಮ್ಮೆ ಪಂದ್ಯದ ಆಟಗಾರ. ದಾಳಿಯನ್ನ ಮುಂದುವರಿಸಿಕೊಳ್ಳುತ್ತಾ ಮಗದೊಮ್ಮೆ ಯಶಸ್ವಿಯ ದಾಳಿ. ತ್ರೀ ಪಾಯಿಂಟ್, ಮೂರು ಅಂಕ.
ಮುಂದಿನ ಪಂದ್ಯಕ್ಕಾಗಿ ಬಿ ಕೆ ಬಾಯ್ಸ್ ಬಂಗಾರಕೋಡಿ ಮತ್ತು ಸಕಲೇಶ್ಪುರ ಸ್ಪೋರ್ಟ್ಸ್ ಕ್ಲಬ್ ಎರಡು ತಂಡಗಳು ರೆಡಿಯಾಗಿರಬೇಕು.
ಸಮಸ್ತ ಕ್ರೀಡಾ ಬಂಧುಗಳ ಪರವಾಗಿ, ಆಯೋಜಕರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದಾರೆ. ಓವರ್ ಟು ಪ್ರದೀಪ್ ಎಲ್ನೂರು.
ಮತ್ತೆ ಯಶಸ್ವಿಯ ಬಂಧನವಾಗ್ತಾ ಇದೆ. ಕೆನ್ಯಾ ಅಂಕಣದಲ್ಲಿ ಪಂದ್ಯದ ಆಟಗಾರನ ಬಂಧನವಾದಾಗ ಮಗದೊಂದು ಅಂಕದ ಹೆಚ್ಚುವರಿಯನ್ನು ಗಳಿಸಿಕೊಳ್ತಾ ಇದೆ ಕೆನ್ಯಾ. ಬಹಳಷ್ಟು ದಾನಿಗಳ ಸಹಕಾರದೊಂದಿಗೆ ಆಯೋಜನೆಗೊಂಡಿರತಕ್ಕಂಥ ಪಂಚಶ್ರೀ ಪಂಜ ಸ್ಪೋರ್ಟ್ಸ್ ಕ್ಲಬ್ ರಿಜಿಸ್ಟರ್ಡ್ ಪಂಜ ಇದರ ಆಶ್ರಯದಲ್ಲಿ ಸಾಗಿ ಬರತಕ್ಕಂಥ ಮ್ಯಾಟ್ ಅಂಕಣದ ಕಡೆಗೆ ದ್ವಿತೀಯ ಅವಧಿಯ ಪಂದ್ಯಾಟ ಮುಂದುವರಿಸಿಕೊಂಡಾಗ ಅಂಕಪಟ್ಟಿ ನಿಧಾನಗತಿಯನ್ನ ಏರಿಕೆಯನ್ನು ಗಳಿಸಿಕೊಳ್ಳುವಲ್ಲಿ ವಿಫಲವಾಗ್ತಾ ಇದೆ ಪಂಜ ಕಣ್ಣು. ಇರುವ ಆಟಗಾರರನ್ನು ಒಳಗೊಂಡಿರತಕ್ಕಂಥ ಪಂಜ ಮತ್ತೆ ಜಿಗಿಯಂತೆ ಜಿಗಿಯುತ್ತ ಅಂಕದಲ್ಲಿ ಅಂಕಣದಲ್ಲಿ ಬಂಧನ ಬಂಧನ ಸೊಪ್ಪಾಟ. ಆಹಾ, ಮತ್ತೆ ಯಶಸ್ವಿಯ ಬಂಧನವಾಗ್ತಾ ಇದೆ ಕೆನ್ಯಾ ತಂಡದಿಂದ. ಕೊಳ್ತಾ ಇದೆ ಕೆನ್ಯಾ ತಂಡಕ್ಕೆ ಇಪ್ಪತ್ತು ಒಂಬತ್ತು. ಕೊನೆಯ ಕ್ಷಣದಲ್ಲಿ ಮತ್ತೆ ಒಂದು ಅಂಕವನ್ನು ಬಿಟ್ಕೊಡ್ತಾ ಇದೆ ಕೆನ್ಯಾ ತಂಡ. ಹತ್ತು ಇಪ್ಪತ್ತು. ಬಹಳಷ್ಟು ಪೈಪೋಟಿಯಾಗಿ ಸಾಗಿ ಬರಬಹುದು ಎನ್ನುವಂತಹ ನಿರೀಕ್ಷೆಯಲ್ಲಿರತಕ್ಕಂಥ ಸಂದರ್ಭವಾಗುವುದಕ್ಕೆ ಕೆನ್ಯಾ ಕಡೆಯಿಂದ ಅಂಕಪಟ್ಟಿಯನ್ನು ಗಮನಿಸಿದಾಗ ಇಪ್ಪತ್ತು ಹನ್ನೆರಡು, ಎಂಟು ಅಂಕದ ಮುನ್ನಡೆಯಲ್ಲಿ ಕೆನ್ಯಾ. ತಂಡದಲ್ಲಿ ಬಂಧನವಾಗ್ತಾ ಇದೆ. ಮೂರು ಅಂಕಗಳು ಜಮೆಗೊಳ್ತಾ ಇದೆ ಕೆನ್ಯಾ ತಂಡಕ್ಕೆ. Twenty five.
ನಿಮಗಿದು ಅಂತಿಮ ಕರೆ.
ಮತ್ತೆ ಯಶಸ್ವಿಯ ಬಂಧನ ಪಂಚ ಕಡೆಯಿಂದ. ಕೊನೆಯ ಪ್ರದೀಪ್ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತ ಕೇನ್ಯದ ಪರವಾಗಿ. ಕೊನೆಯ ಎರಡು ನಿಮಿಷಗಳು ಮಾತ್ರ ಬಾಕಿ ಇದೆ ಪಂದ್ಯಾಟದ ಮುಕ್ತಾಯಕ್ಕಾಗಿ. Last two minutes in full time. ದಯವಿಟ್ಟು ಗಮನಿಸಿಕೊಳ್ಳಿ, ಮುಂದಿನ ಪಂದ್ಯಾಟಕ್ಕಾಗಿ ಅಂತಿಮ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೀವಿ. ಬಿಕೆ ಬಾಯ್ಸ್ ಬಂಗಾರ ಕೋಡಿ ವಿರುದ್ಧವಾಗಿ ಸಕಲೇಶಪುರ ಸ್ಪೋರ್ಟ್ಸ್ ಕ್ಲಬ್. ಪ್ರವೇಶ ದ್ವಾರದತ್ತ ಇರುವ ತಂಡಗಳು ಕೂಡ ಬರಬೇಕು. ಯಶಸ್ವಿಯ ದಾಳಿ, ಮತ್ತೆ ಎರಡು ಅಂಕ ಜಮೆಗೊಳ್ತಾ ಇದೆ ಪಂಚ ಕಡೆಗೆ.
ಎಲ್ಲ ಚಾನಲ್ ಇದೆಯಾ? ಯೂಟ್ಯೂಬ ಯಾವುದು?
ಇದೆ ಪಂಚದ ಆಟಗಾರನ ಬಂಧನ. ಕೌಶಿಕ್ ದಾಳಿಯಲ್ಲಿ ಒಂದಂಕದ ಒಂಟಿ ಅಂಕಗಳು. ಸ್ಪಷ್ಟ ಮುನ್ನಡೆಯಲ್ಲಿದೆ ಕೆನ್ಯಾ. ಶ್ರೀದುರ್ಗ ಯುವಕ ಮಂಡಳ ಕೆನ್ಯಾ ವಿರುದ್ಧವಾಗಿ ಶ್ರೀನಿಧಿ ಪುತ್ಯ ಪಂಚ. ಪಂದ್ಯಾಟ ಓವರ್. ಪಂದ್ಯಾಟವನ್ನು ಗೆದ್ದುಕೊಳ್ಳುತ್ತಾ ಇದೆ ಕೆನ್ಯಾ. ಭಾಗವಹಿಸಿದಂತ ಪಂಚ ತಂಡಕ್ಕೆ ಅಭಿನಂದನೆಗಳು.
ಮೊದಲ ಅವಧಿಯಲ್ಲಿ ಸ್ಪರ್ಧೆ ಆರಂಭವಾಗಿದೆ. ಪರಿಣಾಮವಾಗಿ ಎರಡು ಪ್ರತಿಭಾನ್ವಿತ ತಂಡಗಳ ಮಧ್ಯೆ ಹೋರಾಟವಿದೆ. ಬಿಕೆ ಬಾಯ್ಸ್ ಬಂಗಾರಕೋಡಿ ಬಂಟ್ವಾಳದ ಅತ್ಯಂತ ಪ್ರಮುಖ ತಂಡ ಅಂಕಣದ ಒಳಭಾಗದಲ್ಲಿದೆ.
ಜಂಬೂಲಕವಾಗಿ ಪಾರಾಗುವ ಪ್ರಯತ್ನದ ಮೂಲಕ ಅಂಕಣದ ಒಳಭಾಗದಲ್ಲಿ ಸೋಮು ದಾಳಿಯಲ್ಲಿ ಪ್ರತಿಷ್ಠಿತ ಅಂಕಣ ಎಂಟನೆಯ ಹಣಾಹಣಿಯಲ್ಲಿ ಪ್ರಥಮ ಸುತ್ತಿನ ಅಂತಿಮ ಸ್ಪರ್ಧೆಯ ಕಣದಲ್ಲಿ ನಾವಿದ್ದೇವೆ ಬಂಧುಗಳೇ. ಯುವ ಶಕ್ತಿ ಗೆಳೆಯರ ಬಳಗ ಪೊಳಂಜ ವಿಘ್ನೇಶ್ ಮೋಟರ್ಸ್ ಪಂದ್ಯ ತಂಡದ ಆಟಗಾರರು ಸಿದ್ಧವಾಗಿರಬೇಕು.